ಏನ್ BJP ಯವರು ಅಕ್ಕಿ ತಗೊಳ್ಳಲ್ವ? BJP ಯವರು ಎರಡು ಸಾವಿರ ರೂಪಾಯಿ ತಗೊಳ್ಳಲ್ವ? BJP ಯವರು ಬಸ್ನಲ್ಲಿ ತಿರ್ಗಾಡಲ್ವ? ಆ? ಮತ್ತೆ ನಾವು ಯಾವುದೇ ಜಾತಿ ಧರ್ಮ ಮಾಡಲ್ಲ. BJP ಯವರು ಹೇಳ್ತಾರೆ ಸಬ್ಕ ಸಾಥ್ ಸಬ್ಕ ವಿಕಾಸ್. ಎಲ್ಲಿ ಸಬ್ಕ ಸಾಥ್ ಮಾಡ್ತಾರೆ? ಆ ಗಡ್ಡದವ್ರನ್ನ, ಟೋಪಿ ಹಾಕಿರೋರ್ನ, ಬುರ್ಕ ಹಾಕಿರೋರ್ನ ಬರಬೇಡಿ ಅಂತಂದ್ಮೇಲೆ ಸಬ್ಕ ಸಾಥ್ ಸಬ್ಕ ವಿಕಾಸ್ ಎಲ್ಲಿದೆ ಅದು ಸಬ್ಕ ಸಾಥ್? ಹ? ಸುಳ್ಳು ಹೇಳೋದು. ನಾವು ಹಂಗಿಲ್ಲ. ಎಲ್ಲ ಜಾತಿ ಬಡವರು, ಎಲ್ಲ ಧರ್ಮದ ಬಡವರು, ಯಾವುದೇ ಜಾತಿ ಇರ್ಲಿ, ಯಾವುದೇ ಧರ್ಮ ಇರ್ಲಿ, ಯಾವ ಯಾರ್ಗ ಎಲ್ಲಾರ ಇರ್ಲಿ, ಅವ್ರಿಗೆಲ್ರಿಗೂ ಕೂಡ ನಾವು ಸಹಾಯ ಮಾಡ್ತೀವಿ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಸಹಾಯ ಮಾಡ್ತೀವಿ. ಅವ್ರು ಹಿಂದೂಗಳಿರ್ಲಿ, ಮುಸಲ್ಮಾನರಿರ್ಲಿ, ಕ್ರಿಶ್ಚಿಯನ್ರಿರ್ಲಿ, ಬೌದ್ಧರಿರ್ಲಿ, ಸಿಖ್ರಿರ್ಲಿ, ಜೈನರಿರ್ಲಿ, ಎಲ್ಲ ಜಾತಿಯವ್ರಿಗೂ ಕೂಡ ಸಹಾಯ ಮಾಡ್ತೀವಿ. ಆ ಮತ್ತೆ ಎಲ್ಲ ಪಕ್ಷದವ್ರಿಗೂ ಮಾಡ್ತೀವಿ. ಏನ್ BJP ಯವರು ಅಕ್ಕಿ ತಗೊಳ್ಳಲ್ವ? BJP ಯವರು ಎರಡು ಸಾವಿರ ರೂಪಾಯಿ ತಗೊಳ್ಳಲ್ವ? BJP ಯವರು ಬಸ್ನಲ್ಲಿ ತಿರ್ಗಾಡಲ್ವ? ಆ?